ಎಲ್ಲೆಡೆ ಚರ್ಚೆಗೆ ವಿಷಯವಾಗಿ ಹರಿದಾಡ್ತಿರೋದು ಲಕ್ಷಾಂತರ ಭಕ್ತರ ಆರಾಧ್ಯ ದೈವ ಶ್ರೀ ಕ್ಷೇತ್ರ ಮಂಜುನಾಥ ಧರ್ಮಸ್ಥಳ ಕ್ಷೇತ್ರ. ಇದು ಹಿಂದೂ ದೇವಾಲಯವಾ ಅಥವಾ ಜೈನರ ದೇಗುಲವಾ ಎಂಬ ಸಂಶಯ ಎಲ್ಲರ ಮನಸ್ಸನ್ನ ಹೊಕ್ಕಿದೆ. ಕೆಲವರು ಜೈನರ ಮತಕ್ಕೆ ಸೇರಿದ್ದು ಅಂದ್ರೆ, ಮತ್ತೆ ಕೆಲವರು ಇದು ಹಿಂದೂ ದೇವಾಲಯ ಅಂತಾರೆ. ಈ ಎರಡು ಮಾತನ್ನ ಸೂಕ್ಷ್ಮವಾಗಿ ನೋಡೋದಾದ್ರೆ ಇದು ಜೈನರ ದೇವಾಲಯ. ಹೌದು, ಇದು ಜೈನ ದಂಪತಿಗಳು ಕಟ್ಟಿದ ಧರ್ಮದ ಗುಡಿ. ಹಾಗಾದ್ರೆ ಹಿಂದೂ ದೇವಾಲಯ ಅಲ್ವಾ? ಖಂಡಿತ ಹೌದು. ಇದು ಜೈನ ದಂಪತಿಗಳೇ ಕಟ್ಟಿದ್ದ ಧರ್ಮಗುಡಿ ಆದ್ರೂ ಕೂಡ ಇಲ್ಲಿ ನೆಲೆ ನಿಂತಿರೋದು ಕದ್ರಿಯಿಂದ ಬಂದ ಶಿವ. ಧರ್ಮದ ಗುಡಿಯಲ್ಲಿ ನೆಲೆಸಿರುವುದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ. ಹಾಗಾದ್ರೆ ಈ ಜೈನ ಮನೆತನದ ಒಡೆತನ ಯಾಕೆ ಬಂತು? ಇಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಆಗಿದ್ದು ಯಾಕೆ? ಇದಕ್ಕೂ ಮುನ್ನ ಅಲ್ಲಿದ್ದ ದೈವಗಳಾದ್ರೂ ಯಾರು? ಈ ವಿಷಯದ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ ನಂದು. ಇನ್ನು ಯಾರೆಲ್ಲ ವಿಚಿತ್ರ ಡೈರಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮೇಲೆ ಕಾಣ್ತಿರುವ ಬೆಲ್ ಐಕಾನ್ ಒತ್ತಿ. ಎಲ್ಲರಿಗೂ ನಮಸ್ಕಾರ, ವಿಚಿತ್ರ ಡೈರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಚಿತ್ರ ವೆಂಕಟೇಶ್. ವೀಕ್ಷಕರೇ, ಅದು ದಕ್ಷಿಣ ಕನ್ನಡ ಬೆಳ್ತಂಗಡಿಯ ಮಲ್ಲಾಡಿ ಮಡಿ ಎಂಬ ಗ್ರಾಮ. ಒಂದು ಪುಟ್ಟ ಮನೆ, ಅದೇ ನೆಲ್ಯಾಡಿ ಬೀಡು. 8 ಶತಮಾನಗಳ ಹಿಂದೆ ಇಲ್ಲಿ ಜೈನ ದಂಪತಿಗಳಾದ ಬೀರ್ಮಣ್ಣ ಪೇರ್ಗಡೆ ಮತ್ತು ಅವರ ಮಡದಿ ಅಮ್ಮು ಬೆಳ್ಳಾಳ್ತಿ ವಾಸವಾಗಿರ್ತಾರೆ. ದಂಪತಿಗಳ ಕನಸಿಗೊಮ್ಮೆ ದೇವತೆಗಳು ಬರ್ತಾರೆ. ಆಗ ಆ ದೇವತೆಗಳು ತಾವು ಭೂಮಿಯಲ್ಲಿ ನೆಲೆಯಾಗಬೇಕು, ಅದಕ್ಕಾಗಿ ನಾವು ಧರ್ಮದ ನೆಲೆಯನ್ನ ಹುಡುಕ್ತಾ ಇದ್ದೀವಿ, ಅಲ್ಲಿವರೆಗೂ ಇಲ್ಲಿಯೇ ನಮ್ಮ ಬಿಡಾರ ಅಂತ ಹೇಳ್ತಾರೆ. ಹೀಗೆ ಗಂಡನ ಕನಸಿಗೆ ಬಂದಿದ್ದನ್ನ ತಿಳಿದ ಮಡದಿ ತನಗೂ ಕೂಡ ಹಿಂದಿನ ದಿನ ಇಂಥದ್ದೇ ಒಂದು 4 ಜನ ಮುದುಕರು ಕನಸಿಗೆ ಬಂದು ಹೇಳಿದ್ರು ಅಂತ ಹೇಳ್ತಾರೆ. ಈ ಕನಸನ್ನ ನಿರ್ಲಕ್ಷಿಸೋದು ಒಳ್ಳೇದಲ್ಲ. ಹಾಗಾದ್ರೆ ಆ 4 ದೈವಗಳು ಯಾವುದು ಅಂತ ಯೋಚನೆ ಮಾಡುವ ಸಮಯದಲ್ಲೇ ಸಂಜೆಯ ಹೊತ್ತಿಗೆ 4 ಜನ ದೈವಗಳು ಮನುಷ್ಯರ ರೂಪ ಹೊತ್ತು ಆ ಮನೆಗೆ ಬರ್ತಾರೆ. ಇದನ್ನ ಮುಂಚೆಯೇ ಅರಿತ ದಂಪತಿಗಳು ಆ 4 ಜನ ವ್ಯಕ್ತಿಗಳಿಗೆ ಮನೆಯಲ್ಲೇ ಆವಾಸ ಸ್ಥಾನ ಮಾಡಿಕೊಡ್ತಾರೆ. ಇವರ ಸತ್ಕಾರ ಪೂಜೆಗಳಿಗೆ ಅಣಿ ಮಾಡುವ ರೀತಿಯನ್ನು ನೋಡಿದ 4 ಧರ್ಮದೇವತೆಗಳು ಮತ್ತೆ ಕನಸಿಗೆ ಬಂದು, ನಾವು ಮನುಷ್ಯರಲ್ಲ, ಅಸಲಿಗೆ ದೇವತೆಗಳು, ನಮ್ಮ ಹೆಸರು ಕಲಾರಾಹು, ಕಲಾರ್ಕಹಿ, ಕುಮಾರಸ್ವಾಮಿ ಹಾಗೂ ಕನ್ಯಾಕುಮಾರಿ, ಇನ್ನು ಮುಂದೆ ಈ ನಲ್ಯಾಡು ಬೀಡುವೆ ನಮ್ಮ ಬೀಡು ಅಂತ ಹೇಳ್ತಾರೆ. ಇದಕ್ಕೆ ಖುಷಿಯಿಂದ ಒಪ್ಪಿದ ದಂಪತಿಗಳು ತಾವಿದ್ದ ವಾಸ ಮಾಡ್ತಿದ್ದ ಮನೆಯನ್ನ ಆ ದೇವತೆಗಳಿಗೆ ಬಿಟ್ಟು ಮತ್ತೆ ಬೇರೆ ಕಡೆ ಹೋಗಿ ವಾಸ ಮಾಡ್ತಿರ್ತಾರೆ. ದೈವಗಳ ಆಜ್ಞೆಯಂತೆ ಹಿಂದೂ ಸಂಪ್ರದಾಯದೊಂದಿಗೆ ಮಾಧ್ವ ಬ್ರಾಹ್ಮಣರನ್ನ ಕರೆಸಿ 4 ಗುಡಿಯನ್ನ ಕಟ್ಟಿಸ್ತಾನೆ ಈ ಭೀಮಣ್ಣ. ಇದಾದ ನಂತರ ಪೂಜೆ ಪುನಸ್ಕಾರಗಳಿಂದ ಸಂತುಷ್ಟರಾದ ದೈವಗಳು ಇನ್ನು ಮುಂದೆ ಪೇರ್ಗಡೆ ವಂಶಸ್ಥರ ತಲೆಮಾರನ್ನ ಕಾಯುವುದಾಗಿ ಹಾಗೂ ಈ ಗುಡಿಗೆ ಅವರ ಮುಂದಿನ ಪೀಳಿಗೆಯೇ ಧರ್ಮಾಧಿಕಾರಿಯಾಗಿ ಬರಬೇಕು ಅಂತ ಸೂಚಿಸ್ತಾರೆ. ಇದಾದ ಕೆಲವು ದಿನಗಳ ನಂತರ ಅಲ್ಲಿಗೆ ಶ್ರೀ ವಾದಿರಾಜ ಸ್ವಾಮಿಗಳು ಬರ್ತಾರೆ. ಈ ಸಮಯದಲ್ಲಿ ಶಿವಲಿಂಗ ಇಲ್ಲದಿರುವುದನ್ನು ಕಂಡು ಸ್ವತಃ ಶ್ರೀ ವಾದಿರಾಜರೇ ಶ್ರೀ ಕದ್ರಿಯಿಂದ ಶಿವಲಿಂಗವನ್ನು ಕರೆಸಿ ಪ್ರತಿಷ್ಠಾಪನೆ ಮಾಡ್ತಾರೆ.
ಕದ್ರಿಯಿಂದ ಬಂದ ಈ ಲಿಂಗಕ್ಕೆ ಮಂಜುನಾಥನೆಂದು ನಾಮಕರಣವಾಗತ್ತೆ ಮತ್ತು ಇದು ಧರ್ಮಸ್ಥಳದೇ ಪ್ರತಿಷ್ಠಾಪನೆಯಾದ ಕಾರಣ ಶ್ರೀ ಕ್ಷೇತ್ರ ಮಂಜುನಾಥ ಅಂತ ಮರುನಾಮಕರಣ ಮಾಡಲಾಗುತ್ತೆ. ಈ ಕ್ಷೇತ್ರದ ವಿಶೇಷ ಏನು ಅಂದ್ರೆ, ದೇಗುಲ ನಿರ್ಮಿಸಿದವರು ಪೇರ್ಗಡೆಯ ಜೈನ ದಂಪತಿಗಳು. ಶಿವಲಿಂಗದ ಪ್ರತಿಷ್ಠಾಪನೆ ಶ್ರೀ ವಾದಿರಾಜರದು. ಆದರೆ ಪ್ರತಿದಿನ ಪೂಜೆ ಮಾಡ್ತಾ ಇರೋದು ಶ್ರೀ ವೈಷ್ಣವರು. ಅಸಲಿಗೆ ವೈಷ್ಣವರು ಲಿಂಗ ಪೂಜೆಯನ್ನೇ ಮಾಡುವಂತಿಲ್ಲ. ಆದರೆ ಇಲ್ಲಿ ಅದೇ ವಿಶೇಷ, ಶ್ರೀ ವೈಷ್ಣವರೇ ಪ್ರತಿದಿನ ಪೂಜೆ ಸಲ್ಲಿಸ್ತಾರೆ. ಕೇಳುಗರೆ, ಶ್ರೀ ಮಂಜುನಾಥ ಕ್ಷೇತ್ರ ಕೇವಲ ಧಾರ್ಮಿಕ ಕ್ಷೇತ್ರವಾಗಿ ಉಳಿಯದೆ ಲಕ್ಷಾಂತರ ಭಕ್ತರ ಆರಾಧ್ಯ ದೈವದ ನಂಬಿಕೆಯ ದೇಗುಲವಾಗಿದೆ. ಇಲ್ಲಿ ಈ ಕ್ಷಣದಲ್ಲಿ ನಡೆಯುತ್ತಿರುವ ಅನೇಕ ಅಹಿತಕರ ಚಟುವಟಿಕೆಗೂ ಶ್ರೀ ಕ್ಷೇತ್ರಕ್ಕೂ ಸಂಬಂಧ ಕಲ್ಪಿಸಿ ಮಾತನಾಡುತ್ತಿರುವ ಜನರಿಗೆ ಶ್ರೀ ಮಂಜುನಾಥನೇ ಬುದ್ಧಿ ಕೊಡಬೇಕು. ಧರ್ಮೋ ರಕ್ಷತಿ ರಕ್ಷಿತಃ. ಬೂದಿ ಮುಚ್ಚಿದ ಕೆಂಡದಂತಿರುವ ಸತ್ಯ ಆದಷ್ಟು ಬೇಗ ಆಚೆ ಬರಲಿ, ನೊಂದ ಮನಸ್ಸಿಗೆ ಶಾಂತಿ ಸಿಗಲಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗುತ್ತೆ ಅಂತ ಭಾವಿಸ್ತೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿಕೊಡಿ. ಧನ್ಯವಾದಗಳು.